ಕರ್ನಾಟಕ ಆಗ್ನೇಯ ಶಿಕ್ಷಕರ ಆಗ್ನೇಯ ಪದವೀಧರ ಕ್ಷೇತ್ರದ ಅಂತಿಮ ಮತದಾರರ ಪಟ್ಟಿಯ ಪ್ರಕಟಣೆ ಈ ದಿನ ನಾವು ತಾಲೂಕು ಕಚೇರಿಯಲ್ಲಿ ವಿವಿಧ ಭಾಗಗಳಿಗೆ ಮಾಡಿದ್ದೀವಿ ಅಂತಿಮ ಮತದಾರರ ಪಟ್ಟಿಯ ಪ್ರಕಾರ ಒಟ್ಟು ನಮ್ಮ ಬಾವಡ ತಾಲೂಕಿನಲ್ಲಿ ಆರು ಸಾವಿರದ ನಾ ಸಾರಿ ನಾಲ್ಕು ಸಾವಿರದ ಆರುನೂರ ಹದಿಮೂರು ಜನ ವೋಟರ್ಸ್ ಇದ್ದಾರೆ ಇದರಲ್ಲಿ ಗಂಡಸರು ಬಂದು ಮೂರು ಸಾವಿರದ ತೊಂಬತ್ತಾರು ಹೆಣ್ಣು ಮತದಾರರು ಬಂದು ಸಾವಿರದ ಐನೂರ ಹದಿಮೂರು ಒಟ್ಟು ನಾಲ್ಕು ಸಾವಿರದ ಆರುನೂರ ಹದಿಮೂರು ಜನ ನಮ್ಮ ಪಾವಡ ತಾಲೂಕಿನಲ್ಲಿ ಒಟ್ಟು ನಾಲ್ಕು ಮತಗಟ್ಟೆಗಳಿದೆ ಈಗ ಈ ಇದಕ್ಕೂ ಮುಂಚೆ ಎರಡು ಹಂತದಲ್ಲಿ ನಾವು ಏನು ನಮೂನೆ ಹದಿನೆಂಟನ್ನು ಸೇರ್ಪಡೆ ಕೇಳಿದ್ವಿ ಕಾಲಾವಕಾಶ ಕೊಟ್ಟಿತ್ತು ಸರ್ಕಾರ ಚುನಾವಣೆ ಒಟ್ಟು ನಾಲ್ಕು ಸಾವಿರದ ಅರ್ನೂರು ಜನ ಅವರ ಉಮೇದುವಾರಿಗೆ ಅರ್ಜಿಯನ್ನು ಒಟ್ಟು ಈಗ ಅಂತಿಮವಾಗಿ ನಾಲ್ಕು ಸಾವಿರದ ಆರ್ನೂರ ಜನ ಮತದಾರರು ನೆನಪಾಗ ಈಗ ಎಲೆಕ್ಷನ್ಸು ಎಲ್ಲೆಲ್ಲಿ ಸರ್ ಇದು ಮಾಡ್ತೇವೆ ಇಡೀ ನಮ್ಮ ಹೋಬ್ಳಿಯಲ್ಲಿ ನಾಲ್ಕು ಬರ್ತಿದೆ ಯಾವ್ಯಾವ ಸರ್ ನಾಲ್ಕು ಹೋಬಳಿಗೂ ಒಂದೊಂದು ನಾಲ್ಕು ಹಬ್ಬ ನಾಲ್ಕು ಹಬ್ಬಿ ಹಬ್ಬಳಿಗೆ ಪರ್ಟಿಕ್ಯುಲರ್ ಹೋಬ್ಳಿ ಅಂದರೆ ಎಲ್ಲಿ ಏನೋ ಸ್ಪೋರ್ಟೆ ಹಾಂ ನಾಗೆಲ್ಲ ಹಾಂ ಕಸಬಾದಲ್ಲ ಒಂದು ನಡುತ್ತೆ ಅದೇ ರೀತಿ ನಡೀತು ಒಟ್ಟು ನಾಲ್ಕು ಕಡೆ